ಗ್ರಾಮ ಸಭೆಯಲ್ಲಿಇಂಜಿನಿಯರ್ ವಿರುದ್ಧ ಗರಂ ಆದ ಗ್ರಾಮಸ್ಥರು. ಕಾಮಗಾರಿಗಳ ಮಾಪನ ಪುಸ್ತಕ ಮಾಡದೆ ವಿಳಂಬ ಮಾಡಿದ ಇಂಜಿನಿಯರ್. ಹಿಂದೆ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಇಂಜಿನಿಯರ್ ಸಂತೋಷ್ ರವರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೆದಿರುವ ಕಾಮಗಾರಿಗಳ ಮಾಪನ ಪುಸ್ತಕಗಳು ಪೂರ್ತಿ ಮಾಡದೆ ಫಲಾನುಭವಿಗಳಿಗೆ ತೊಂದರೆ ನೀಡಿ ಹೋಗಿದ್ದಾರೆ ಎಂದು ಗ್ರಾಮ ಸಭೆಯಲ್ಲಿ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಇಂದು ತಾಲೂಕಿನ ಕಸಬಾ ಹೋಬಳಿ ಕುರುಬೂರು ಗ್ರಾಮದ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರಾದ ಎಸ್ವಿ ನರೇಂದ್ರರವರ ಅಧ್ಯಕ್ಷತೆಯಲ್ಲಿ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆಯನ್ನು ಆಯೋಜಿಸಲಾಗಿತ್ತು. ಸಭೆಯಲ್ಲಿ ಭಾಗವಹಿಸಿದ್ದ ಫಲಾನುಭವಿಗಳು ದನದ ಕೊಠಡಿ, ನರೇಗಾ ಕಾಮಗಾರಿ ಸೇರಿದಂತೆ ಸುಮಾರು 135 ಕಾಮಗಾರಿಗಳ ಮಾಪನ ಪುಸ್ತಕ ಬರೆಯದೆ, ಕಾಮಗಾರಿಗಳನ್ನು ಖುದ್ದಾಗಿ ಪರಿಶೀಲನೆ ನಡೆಸದೆ ಹೋಗಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು. ಇದಕ್ಕೆ ಉತ್ತರಿಸಿದ ಅಧ್ಯಕ್ಷರಾದ ನರೇಂದ್ರ, ಇಂಜಿನಿಯರ್ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲು ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳ ಗಮನಕ್ಕೆ ತರಲಾಗಿದ್ದು, ಅವರು ಅವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸದಿದ್ದರೆ ಕಾನೂನು ಹೋರಾಟ ಮಾಡಲಾಗುವುದು ಎಂದು ವಿವರಿಸಿದರು. ಸದರಿ ಗ್ರಾಮಸಭೆಯಲ್ಲಿ 2023ರಿಂದ 24ನೇ ಸಾಲಿನ 15ನೇ ಹಣಕಾಸು ಆಯೋಗದ ಅನುದಾನದ ಹಾಗೂ 2023ರಿಂದ 24ನೇ ಸಾಲಿನ ಏಪ್ರಿಲ್ 1, 2023ರಿಂದ ಮಾರ್ಚ್ 31, 2024ರವರೆಗೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಅನುಷ್ಠಾನಗೊಂಡಿರುವ ಕಾಮಗಾರಿಯ ಮಾಹಿತಿಯನ್ನು ಗ್ರಾಮಸಭೆಯಲ್ಲಿ ಮಂಡಿಸಲಾಯಿತು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ವೆಂಕಟರತ್ನಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಲ್ಲಿಕಾರ್ಜುನ್ಗೌಡ, ಶಿವಣ್ಣ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಎಸ್ವಿ ಶ್ರೀನಾಥ್, ಗ್ರಾಮಸ್ಥರಾದ ರವೀಂದ್ರಗೌಡ, ಕುರುಬೂರು ರಾಜು ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಸರ್, ನಾನು ನಿನ್ನ ನೀವು ಸಮರ್ಥನೆ ಅಲ್ಲ, ನೀವು ದಾಖಲೆ ಸಮರ್ಥನೆ ಬೇಕಾಗಿರೋದು, ನನ್ಗೆ ಬೇಕಾಗಿಲ್ಲ. ನಾನು ನಮ್ಮ ಬೆಟ್ಟ ನೋಡಿದ್ದೀನಿ. ಬೆಟ್ಟಕ್ಕೆ ರೆಸಲ್ಯೂಷನ್ MB ಬರ್ದಿದ್ದಾನ ಇಲ್ಲ, ಬರ್ದಿಲ್ಲ ಅಂದ್ರೆ ಬೆಟ್ಟ ಇಲ್ಲ ಅಂತ.
ಅಲ್ಲ, ನೀವು ಹೇಳ್ತಾರೆ ಕರೆಕ್ಟ್ ಆಗಿದೆ.
ಭೌತಿಕವಾಗಿ ಕಣ್ಣುಗಳೆಲ್ಲ ಸರ್, ದಾಖಲೆ ಗ್ರಾಮ ಸಭೆಗೆ ಬೇಕಾಗಿರೋದು. ಪ್ರತಿಯೊಂದು ನೀವು ಹೇಳಿದ್ದೆಲ್ಲ ನಾನು ಹೋಗ್ಲಿ ನೋಡ್ಕೊಂಬರಕ್ಕೆ. ತಂಡ ಬಂದ್ರೆ, ಈಗ ತಂಡ ಬಂದಾಗ ಸಮರ್ಥನೆ ಬೇಕು ಸರ್ ಗ್ರಾಮದ.
ಅಲ್ಲ, ಕರೆಕ್ಟ್ ಈಗ.
ಅವ್ರ ತಂಡ ಇವಾಗ ನಾವು ಅಬ್ಜೆಕ್ಷನ್ ಮಾಡ್ತೀರ, ಮಾಡಿಲ್ಲ ಅಂದೇಳಿ. ಯಾವ್ದೋ ಆಗಿದೆ ಇದ್ರೆ ನಾನು ಮಾಡಿಲ್ಲ ಅಂತ ಹೇಳಿ ಮಾಡ್ತೀರ. ಅವ್ರು ಹಾಕೊಂಡ ಮೇಲೆ ಮಾಡಿದ್ದಾರೆ ಅಂತ ಬರೀತಾರ?
ಇಲ್ಲ, ಅವ್ರು ಕೇಳ್ತಾ ಇರೋದು ಏನ್ ಫಾಲ್ಟ್ ಅದ್ರಲ್ಲಿ?
ಫಾಲ್ಟ್ ಇದೆ ಸರ್, ನಾನು ಹೇಳ್ತಾ ಇರೋದು ಕರೆಕ್ಟ್ ಇದೆ.
ಅಲ್ಲ, ಈಗ
ಬೇರೆ ದಾರಿಗಳು ಬೇಡ ನಮಗೆ. JE ಇಂದ ಈ ಪಂಚಾಯತಿಗೆ ಇಡೀ ತಾಲೂಕಲ್ಲೂ ಅವಮಾನ ಆಗ್ತಾ ಇದೆ. ನಾವು ಇಲ್ಲಿ ಫಲಾನುಭವಿಗಳು ಕಳ್ಳರಂಗಾಗಿದ್ದೀವಿ. ಯಾಕೆ? ಕೆಲಸ ಮಾಡಿನೂ ಕಳ್ಳರು. ನಾನು ನಂದೇ MB ಬರ್ದಿಲ್ಲ, ನಂದು ಕೆಲಸ ಆಗಿದೆ ಅಂತ ಎಷ್ಟು ಜನ ಹೇಳ್ತಾರೆ? ಚಂದ್ರೇಗೌಡ ಯಾಡೋ మోసం చేసిండాడు, అందుకు రాసిండలేదు ಅಂತ. ಕರೆಕ್ಟಾ?
ಅಲ್ಲ, ಮೋಸ ಕಾಮಗಾರಿ ಇದು ಫೋಟೋ ಕೊಟ್ಟಿದ್ದೀರಾ, ಸಿಗ್ನೇಚರ್.
ಸರ್, ನಾನು ಒಬ್ಬಂದು ನಾನು ಮಾಡ್ತಾ ಇಲ್ಲ ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಚಂದ್ರೇಗೌಡ ಒಬ್ಬನು ಸಮರ್ಥನಾಗೋದ್ರೆ ಸಮರ್ಥನೆ ಅಲ್ಲ ಪಂಚಾಯತಿನಲ್ಲಿ. ಇಲ್ಲ ಶಿವಣ್ಣ ಒಬ್ಬನ ಸಮರ್ಥನೆ ಅಲ್ಲ. ಒಟ್ಟಾರೆ ದಾಖಲೆಗೆ ಇರಬೇಕಾಗಿರುವಂಥವ್ರು ಬೇಕು. ಅವರು ಹೇಳ್ಬೇಕು ಬಂದು, ನಾನು ಇದರಿಂದ MB ಬರ್ದಿಲ್ಲ ಅಂತೇಳಿ. ಹೇಳಿ, MB ಯಾಕೆ ಬರ್ದಿಲ್ಲ ಅಂತೇಳಿ.
ಅಂದ್ರೆ ನೀವು ಸಾಮೂಹಿಕ ಕಾಮಗಾರಿಗಳ ಬಗ್ಗೆ ಎಲ್ಲ ಸೇರಿಸಿ ಮಾತಾಡ್ತಾ ಇದ್ದಾರೆ, ಕರೆಕ್ಟ್ ಅಲ್ವಾ?
ಈ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅನ್ನೋ ಎಲ್ಲರನ್ನೂ ಕೋಆರ್ಡಿನೇಷನ್ ಮಾಡಿಕೊಂಡು ಮಾಡಬೇಕಾಗಿರೋ ಕರ್ತವ್ಯ, ಪ್ರಥಮ ಕರ್ತವ್ಯ ಪಂಚಾಯತಿ.
ಇದು ಕರೆಕ್ಟ್ ಅಲ್ಲ ಸರ್.
ಇರಿ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ. ಪಂಚಾಯತಿ ಅಧಿಕಾರಿ ಆಗಿರೋ ತಮ್ಮ ಕರ್ತವ್ಯ ಅದೇ ತಾನೇ ಸರ್?
ಹೌದು.
ಈಗ ಜೆ ಅವ್ರನ್ನ ಇದು ಮಾಡಿಸ್ಬೇಕಾಗಿರೋದು ನಿಮ್ಮ ಜವಾಬ್ದಾರಿ ತಾನೆ?
ಹೌದು.
ಸೊ ತಾವ್ ಯಾಕೆ ಮಾಡಿಸ್ಲಿಲ್ಲ ಸರ್? ಯಾಕೆ ಮಾಡಿಸ್ಬಾರ್ದಂತ ಇದಾಗಿ ಪರಿಸ್ಥಿತಿ ಏನಾಗಿದೆ ಸರ್?
ಇದು ನಾವು ಬರೋದಕ್ಕೆ ಮುಂಚೆನೆ ಆ ಕಾಮಗಾರಿ ನಿರ್ವಹಣೆ ಆಗಿತ್ತು. ನಾನೇನ್ ಮಾಡಿದೆ ಅಂದ್ರೆ, ಎಷ್ಟು ಆ ಕಾಮಗಾರಿಗಳಿಗೆ MB ಬರ್ದಿಲ್ಲ ಎಲ್ಲ ಪಟ್ಟಿ ಮಾಡಿದೆ. ಪಟ್ಟಿ ಮಾಡಿ ತಾಲೂಕ್ ಪಂಚಾಯತಿ EO sir ಕೊಟ್ಟು, ಇಷ್ಟು ಕಾಮಗಾರಿಗಳ ಬಗ್ಗೆ ನಮೂದು ಮಾಡಿಲ್ಲ, MIS ಆಗಿದೆ ಅಂದ್ಬಿಟ್ಟು ಅವ್ರಿಗೆ ತಾಲೂಕ್ ಪಂಚಾಯತ್ ವರದಿ ಕೊಟ್ಟಿದ್ವಿ. ಮತ್ತೆ ನಮ್ಮ ಪಂಚಾಯತಿನ NOC ಕೇಳಿದ್ರು. ನಾವು ಅಧ್ಯಕ್ಷರು ಸದಸ್ಯರ ಡಿಸ್ಕಸ್ ಮಾಡಿದ್ವಿ. ನೋಡಿ ಸರ್, ಇಷ್ಟು ವರ್ಕ್ಸ್ ಡ್ಯೂ ಇದೆ, ಯಾವುದೇ ಕಾರಣಕ್ಕೂ NOC ಮಾಡಬಾರ್ದು ಅಂತೇಳಿ ನಮ್ಮ ಪಂಚಾಯತಿಯಿಂದ ನಾವು NOC ಕೊಟ್ಟಿಲ್ಲ.
ಅದು ತೋರಿಸಿ ಅದು.
ಅಲ್ಲ, ಲೆಟರ್ ಹಾಕಿ ತೋರಿಸ್ತೀವಿ.
ನಾವು ಇಂಜಿನಿಯರ್ ಮೇಲೆ ಏನು ಆಕ್ಷನ್ ತಗೊಬೇಕು ಅಂತ
ಮತ್ತೆ?
ಈಗ ನಾನು ಅಧ್ಯಕ್ಷ ಜವಾಬ್ದಾರಿ ನಿಮ್ದು.
ಕೊಟ್ಟಿದ್ದೀವಿ, ಅದೆಲ್ಲ
ಹೌದಲ್ಲ.
ನಾನು ಮೊನ್ನೆ ಮೇಡಮ್ಗೆ ಫೋನ್ ಮಾಡಿದೆ, ಮ್ಯಾನೇಜರ್ಗೆ.
ಮಾಡಿದ್ದಾರೆ.
ಆಯಮ್ಮ ಸುಳ್ಳು ಹೇಳಿದ್ರು, ನಿಮ್ಮ ಅಧ್ಯಕ್ಷ ನಿಮ್ಮ ಪಂಚಾಯತಿ ಅವ್ರು ಹೆಂಗೆ NOC ಕೊಟ್ರು ಅಂತೇಳಿ.
ಇಲ್ಲ, ನಾವು ಕೊಟ್ಟಿಲ್ಲ.
ಹೊಟ್ಟೆಗೆ ಏನ್ ಮಣ್ ತಿಂತೀಯ ಅಂತ ಕೇಳಿದೆ ನಾನು.
ನಾವು ಕೊಟ್ಟಿಲ್ಲ.
ನಾನು ಕೇಳ್ದೆ ಅಲ್ಲ ನಿಮ್ಮ ಎದುರುಗಡೆನ, ಹೊಟ್ಟೆಗೆ ಮಣ್ ತಿಂತೀಯ, ನಾವು ಕೊಟ್ಟಿಲ್ಲ ಅಂದ್ರೆ ಯಾಕೆ ರಿಲೀವ್ ಮಾಡಿದ್ರಿ ಅಂತೇಳಿ.
ಕೊಟ್ಟಿಲ್ಲ. ಪಂಚಾಯತಿ
ಹೆಂಗ್ ಮಾಡ್ತಾರೆ ಸರ್?
ಇಷ್ಟು ಕಾಮಗಾರಿಗಳು ನಮ್ಮ
ಏನ್ ಮಿಸ್ಗೈಡ್ ಮಾಡ್ಕೊಂಡು ಸರ್? ಇದು ನಮ್ಮ ಪಂಚಾಯತಿ ಈಗ ನಾನು ಸಕ್ರಮವಾಗಿದೆ, ಅದನ್ನು ಅಕ್ರಮ ಅಂತೇಳಿ ನೀವು ಸಾಬೀತು ಮಾಡಿಸೋದಕ್ಕೊಂದು ಗ್ರಾಮ ಸಭೆನಾ?
ಅಕ್ರಮ ಈಗ
ಇವತ್ತು ನಮ್ಮ ಪಂಚಾಯತಿನಲ್ಲಿ ಹೇಳ್ತೀನಿ ಕೇಳಿ ಸರ್, ನಾನು ನಮ್ಮ ಪಂಚಾಯತಿನಲ್ಲಿ ಎಷ್ಟು ಸಾಧ್ಯ ಆಗ್ತಾ ಇದೆ, 10% 20% ವರ್ಕ್ಲಾಗ್ತಾ ಇದೆ, ಇಲ್ಲ ಇನ್ನೊಂದು ಆಗ್ತಾ ಇದೆ, ಏನೋ ಒಂದು ರೀತಿನಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಈಗ ಒಟ್ಟಾರೆ ನೀವೆಲ್ಲ ಮಾಡ್ತಾ ಇರೋದು ಏನಂದ್ರೆ, ನಾವು ಮಾತಾಡಿದ್ರೆ ಆ ಕುರ್ಬೂರಲ್ಲಿ ಮಾತಾಡ್ತಾರೆ, ಗ್ರಾಮ ಸಭೆಯಲ್ಲಿ ಕೆಲಸಗಳಾಗಲ್ಲ ಅಂತೇಳಿ. ಕೆಟ್ಟೋರು ಯಾರು ಇಲ್ಲಿ? ಯಾವಾಗಿಂದ ಹೋದ್ ಸಾರಿ ಗ್ರಾಮ ಸಭೆಯಲ್ಲಿ ಅವನಾರೋ ಮುಂಡ ಮೋಸ್ಕೊಂಡು ಹೋದ. ನರೇಗಾ ಕೆಲಸಗಳು MB ಬರ್ದಿರೋದು 130 ಜನ ಫೈಲ್ಗಳು ಇವತ್ತು ಐತೆ. ಯಾರು ಕೆಡಿಸ್ಬೇಕು ಅಂತೇಳಿ ಅಧಿಕಾರಿಗಳು ನಮ್ಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತೀರಿ?
ಈಗ
ಈಗ ಒಟ್ಟಾರೆ ಇಲ್ಲ, ಜನಗಳು ಸರಿ ಇಲ್ಲ, ಹಿಂಗಾದ್ರೂ ಕೇಳಿ ನೀವು ಸರಿ ಇಲ್ಲ ಅಂತೇಳಿ.
ಇಲ್ಲ, ನೀವು ಕೇಳ್ತಾ ಕೇಳ್ತಾ
ಇಲ್ಲ, ಪರ್ಸೆಂಟೇಜ್ ಅವ್ನು ತಗೊಂಡಿಲ್ಲ, ಅದಾದ್ರೂ ಮಾಡಿ. ಯಾಕೆ ಸರ್ ಈಗ ನಮ್ಗೇನು ನೋವು ಅಂತ ಹೇಳಿದ್ರೆ, ನಮ್ದು ಪ್ರಚಾರ ಕುರ್ಬೂರ್ ಪಂಚಾಯತಿನಲ್ಲಿ ಅಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಯಾರು ನಾವು ದಡ್ಡರಾಗಿರೋದಕ್ಕೆ ಕೇಳ್ದಿರ ನನ್ನ ನೀವು ಮಾಡಿದ್ದೆಲ್ಲ ಒಳ್ಳೇದು ಅಂದ್ಕೊಂಡು ಹೋಗೋದಕ್ಕೆ ಅರ್ಜಿಗಳು ಕೊಡೋದಿಲ್ಲ. ನಾನು ಕೊಟ್ಟಿರೋ ಅರ್ಜಿಗಳೆಲ್ಲ ಹಿಂದ್ಗಡೆ ಹೋದ್ರೆ ಭಾಳ ಸಮಸ್ಯೆ. ಇವತ್ತು ನಾನು ಹೇಳಿದ್ದೀನಲ್ಲ, ಹೋದ್ ಸಾರಿ ಇಂಜಿನಿಯರ್ ನಿಲ್ಮಡಿಸಿದ್ದೀನಿ, ಸಸ್ಪೆಂಡ್ ಮಾಡಿದ್ದಾರೆ. ಇವಾಗ ರೆಸಲ್ಯೂಷನ್ ಬರೀರಿ, ಹಂಗಾದ್ರೆ ಬರೀರಿ ಸರ್. ನಾವೆಲ್ಲ ಕಳ್ಳರು, ಯಾವ ನಂಬಿ ಬರ್ದಿಲ್ಲ ಅಂದ್ರೆ ಅವನು ಕಳ್ಳ. ಇವಾಗ ರಮೇಶ್ ಮಲ್ಲಿಕಾರ್ಜುನ್ ಗೊಂಡ್ ಕೇಳಿದ್ನು, ಯಾರು ಬರ್ದ್ರಿ ಅಂದಿಲ್ಲ.
ಈಗ ನೀವು
ನಾನು ಕೇಳ್ತೀನಿ, ಯಾರು ಬರ್ದ್ರಿ ಅಂದಿಲ್ಲ, ಯಾರು ಉತ್ತರ ಕೊಡೋರ? ನೀನು ಕೊಡ್ತೀಯ? ಕಣ್ಣಲ್ಲಿ ನೋಡಿರೋದು, ಕಣ್ಣಲ್ಲಿ ನೋಡಿರೋದು ಉತ್ತರನ?
ಈಗ ಅದಕ್ಕೆ ನಾವು ಈಗ ಇದೀವಿ ಅಂದ್ರೆ ಅದನ್ನ
ನಾನು ಇವಾಗ ಶೆಡ್ ಕಟ್ಟಿದ್ದೀನಿ ಸರ್, 3 ವರ್ಷ ಆಗಿದೆ. 3 ವರ್ಷ ಆಗಿದೆ.
ರೆಸಲ್ಯೂಷನ್ ಮಾಡಿ ಅದನ್ನ ನಮ್ಮ ತಾಲೂಕು ಆಫೀಸ್ಗೆ, ತಾಲೂಕ್ ಪಂಚಾಯತಿ ಕಳಿಸ್ತೀವಿ ನಾವು.
3 ವರ್ಷದಿಂದ ಮನೆ ದಡ್ಡನ 80,000 ರೂಪಾಯಿಗೆ ಬಂಡವಾಳ ಹಾಕಿ ಒಂದ್ಸಾರಿ ಒಬ್ಬ ಲೇಬರ್ಗೆ 500 ರೂಪಾಯಿ ಕೂಲಿ ಕೊಡ್ತಾ ಇದ್ದೀನಿ. ಪಂಚಾಯತಿಗೆ ಬಂದ್ರೆ 5,000 50,000 ರೂಪಾಯಿ ಇದೆ ನಾನು ಓಡಾಡಿರೋದು ಮಾತ್ರ. ಹೇಳ್ತೀರಾ ಕರೆಕ್ಟಾಗಿ 500 ರೂಪಾಯಿ ಲೆಕ್ಕ ಮಾಡಿದ್ರೆ ಊಟ ಹಾಕ್ತೀರಾ, ಲೇಬರ್ ಕೊಡ್ತೀರಾ ನೀವು? ಯಾಕೆ ಮಾಡ್ತೀರಿ ಇಂಥ ವ್ಯವಸ್ಥೆಯನ್ನು ಅಧಿಕಾರಿಗಳು ತಂದಿಲ್ಲ?
ಒಂದು ಸರ್.
ಅಣ್ಣ, ಈಗ 21 ಸಾಲಿಂದನೂ ಒಟ್ಟು 3-4 ಜನ JV change ಆಗಿದ್ದಾರೆ, 4 ಜನ PDO change ಆಗಿದ್ದಾರೆ. ನಾನು ಹೇಳೋದು 23ರಿಂದ 24ರಲ್ಲಿ ಇರುವಂತ ವರ್ಕ್ಸ್ಗೆ ಏನು ನೀವು ಹೇಳ್ದಂಗೆ ಮ್ಯಾಂಡೇಸ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ವ್ಯವಸ್ಥೆ ಸರ್ ಆಗ್ತದೆ.
ಈಗ ಯಾವುದು ಡ್ಯೂ ಇಲ್ಲದೆ ಈಗ ಹಿಂದೆ ಏನಾಗಿತ್ತು ಅದನ್ನ ನಾವು ಈ ಸಭೆಯಲ್ಲಿ ठराವ್ ಮಾಡಿ ನೀವೇನ್ ಹೇಳಿದ್ರಿ ಆ ವರ್ಕ್ಸ್ಗೆ ನಮ್ಗೆ MB ಬರ್ಕೊಟ್ಟು ನ್ಯಾಯ ಒದಗಿಸ್ಕೊಡ್ಬೇಕು ಅಂದ್ಬಿಟ್ಟು ನಾವು ನಿಮ್ಮ ಎಲ್ಲರ ಒಂದು ಸಮಕ್ಷಮದಲ್ಲಿ, ಅಲ್ಲ, ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳು ನಾವು ರೆಸಲ್ಯೂಷನ್ ಬರೀತೀವಿ.
ಹಾಂ, ಅದ್ ನ್ಯಾಯ ಸರ್, ನ್ಯಾಯ ಒದಗಿಸೋದು ಯಾರು ಸರ್? ಆನಂದ್ಗೆ 10 ಸಾರಿ ಫೋನ್ ಮಾಡಿದ್ದೀನಿ.
ಹಾ.
ಅದು ಆನಂದ್.